ಏನೋ ಹೇಳ್ತಾ ಕೇಳಿಸ್ಕೊಳಂಗೆ.
ಅಕ್ಕ ಮದ್ವೆ ಆಗಿದ್ದು 2017ರಲ್ಲಿ, 6 ವರ್ಷ ಆದ್ರೂ ಮಕ್ಕಳಾಗಿರ್ಲಿಲ್ಲ.
ಗಲಾಟೆ ಮಾಡ್ಬಾರ್ದು ದಯವಿಟ್ಟು.
ಫೇಸ್ಬುಕ್ಕಲ್ಲೇ ನೋಡ್ಬಿಟ್ಟು ಅಮ್ಮ ಇಲ್ಲಿಗೆ ಹೋಗೋಣ ಅಂತ ಕರ್ಕೊಂಬಂದಿದ್ದು. ಬಂದು ಕರೆಕ್ಟ್ 4 ತಿಂಗಳಿಗೆ ಅಕ್ಕ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ನ್ಯೂಸ್ ಬಂತು. ಸ್ವಂತ ಅತ್ತೆ ಡಾಕ್ಟ್ರು ಅವರೇನೆ, ಇಲ್ಲ ನಿನಗೆ ನ್ಯಾಚುರಲ್ ಆಗಿ ಮಗು ಆಗಲ್ಲ, ನೀನು IVF ಮಾಡಿಸ್ಕೋಬೇಕು ಅದು ಇದು ಅಂತ ಹೇಳಿದ್ರು. 4-5 ಜನ ಡಾಕ್ಟ್ರುಗಳು ಅದೇ ಥರ ಹೇಳಿದ್ರು. ಬಂದು ಗುರುಗಳನ್ನ ಮಾತಾಡಿಸ್ಕೊಂಡು ದೇವಿ ದರ್ಶನ ಮಾಡ್ಕೊಂಡು ಹೋಗು, ಹರಕೆ ಹೊತ್ಕೊಂಡು ಹೋಗು, ನಿನ್ ಕೈಲಿ ಏನಾಗುತ್ತೆ ಸೇವೆ ಅದನ್ನ ಮಾಡ್ತೀನಿ ಅಂತ ಅನ್ಕೊಂಡು ಹೋಗು ಮಗಳೇ, ಆಗುತ್ತೆ ಅಂತ ಹೇಳಿ ಕಳ್ಸಿದ್ರು. ಕರೆಕ್ಟ್ ಅವ್ರು ಹೇಳಿದ ಒಂದ್ ವರ್ಷಕ್ಕೆ ಮಗು ಆಯ್ತು.
ಯಾವ ಊರಣ್ಣ ನಿಮ್ಮದು?
ಮೈಸೂರು.
ಒಂದ್ಸರಿ ಆ ಪಾಪ ಚೆನ್ನಾಗಿರ್ಲಿ ಅಂತ ಅಲ್ವಾ? ದೂರಿಂದ ಬಂದೀನಿ, ಪಾಪ ಆಗುತ್ತಾ ಮಗು ಆಗುತ್ತಾ ಅಂತ ಕೇಳ ಬುದ್ಧಿವಂತರಿಗೆ ಇದೊಂದು ಪ್ರಶ್ನೆ. ಈ ಕೆಲವರು ಬರ್ತಾರೆ ಮಕ್ಕಳ ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಬರಲಿ. ಅದರಲ್ಲಿ ಯಾವುದೇ ರಾಜಕೀಯ ಬಗ್ದಾನೆ ಬಡಬಗ್ರಿಗೆ ನ್ಯಾಯ ಕೊಡ್ತೀನಿ ನಮ್ಮ ಅಣ್ಣ ಅಂತ ಒಂದ್ಸರಿ ನಂಬಿಡೋಣ.
ಕನ್ನಡದಲ್ಲಿ ಹೋರಾಟ ಮಾಡಿ, ಕನ್ನಡ ಹೋರಾಟ ಮಾಡಲಿ.
ಇಲ್ಲ ಯಾರ್ಯಾರಿಗೂ ನೊಂದಿತ್ತು ಅಂತವ್ರಿಗೆ ಒಳ್ಳೆ ಸಹಕಾರ ಮಾಡ್ತಾ ಬರೋಣ ನೀನು. ಅಲ್ಲ ನಿನಗೆ ಈ ಭರಣೆ ನಾನೇನು ಒಂದಾಗಿ ನೀರನ್ನ ಬೈಕಂಡನು ಅಂತ ಸರಿ ಮುತ್ತು ಕೊಡಂಗಿಲ್ಲ, ದೊಡ್ಡರು ಅನ್ಕಂತಾರೆ. ಆದ್ರೂ ನನ್ನ ಮಗಳು, ಏ ಯಾರು ಬೇಡ ಮೆಸೇಜ್ ಮಾಡೋಣ ಮಗಳು ಕಣ, ಸರಿ ಇಲ್ಲ ಮನೆಯಾಳ ಸ್ವಲ್ಪ ಕಳ್ತನ ಮಾಡ ಮುತ್ಬಿಡುವೆ.
ನಾನು ಕೈ ಹಾಕ್ತಾರೆ, ನನ್ಗೆ ಆಶೀರ್ವಾದ ಮಾತಾಡು.
ಊಟ ಮಾಡಿ. ಹೇಳ ಮಾತಾಡ, ಗುರುಗಳು ಏನು ಮಾತಾಡ್ತಾರೆ ಕೇಳ. ಗಲಾಟೆ ಮಾಡಬಾರ್ದು.